ಹ್ಞೂ, ಮ್ಯಾಗಿ ಗೀಗಿ ಆ್ಯಪಿ ಎಲ್ಲ ಇದೆ, ನಿನಗೇನು ಕೊಡ್ಲಪ್ಪ?
ಹಾ, 10 ರೂಪಾಯಿ ಮ್ಯಾಗಿ ಎಷ್ಟಕ್ಕೆ ಅಂಕಲ್? ಅಪ್ಪು, ಮನೇಲಿ ಕೂತು ಕೂತು ಬರೀ ಬೋರು. ನಡಿಯೋ, ಹೊರಗೆಲ್ಲ ಸುತ್ತಾಡ್ಕೊಂಡು ತಿನ್ನೋ ಪೆಪ್ಸಿ ತಕೊಂಡ್ ಬರೋಣ. ನನ್ನ ಹತ್ರ 10 ರೂಪಾಯಿ ಇದೆ. 10 ರೂಪಾಯಿ 10 ಪೆಪ್ಸಿ ತಕೊಂಡ್ ಬರೋಣ ಬಾರೋ. ನಂಗೂ 5 ಪೆಪ್ಸಿ ಕೊಡ್ತೀನಂದ್ರೆ ಬರ್ತೀನಪ್ಪ. ಹ್ಞೂ, ನಡಿಯೋ, ಕೊಡ್ತೀನಿ.
ಏನು ಸೆಕೆನಪ್ಪ, ಬಿಸಿಲು ಹೆಚ್ಚಾಯ್ತು. ಮಧ್ಯಾಹ್ನದ ಹೊತ್ತು ಈ ಬಿಸಿಲಲ್ಲಿ ಅಂಗಡಿಗೆ ಬರೋರೇ ಕಮ್ಮಿ ಆಗ್ಬಿಟ್ರು. ಹೇಳ್ರಪ್ಪ ಮಕ್ಕಳ, ಏನು ಸೇವೆ ಮಾಡಲಿ?
ಹ್ಞೂ ಅಂಕಲ್, ಹ್ಞೂ ಅಂಕಲ್, ನಮ್ಮ ಮನೆವರೆಗೂ ನನ್ನ ಕೈಲಿರೋ ಈ ಕ್ಯಾರಿ ಬ್ಯಾಗ್ ಹಿಡ್ಕೊಂಡು ಬಂದು ಕೊಡ್ತೀರಾ ಅಂಕಲ್?
ನಾನು ಅಂದಿದ್ದು ಹಾಂಗಲ್ಲಮ್ಮ, ಏನೇನು ತಗೊಳಕ್ ಬಂದಿದ್ದೀರಾ, ಏನು ಕೊಡ್ಲಿ ಅಂತ ಕೇಳಿದ್ದಮ್ಮ. ಹೇಳಿ, ಏನು ಬೇಕಮ್ಮ?
ಅಂಕಲ್, ಏನೇನಿದೆ ಅಂಕಲ್ ನಿಮ್ಮ ಅಂಗಡಿಲಿ?
ನೋಡ್ರಪ್ಪ, ಇಲ್ಲಿ ಏನೇನು ಕಾಣ್ತದೋ ಅದೆಲ್ಲ ಇದೆಯಪ್ಪ. ನಿಮ್ಗೇನೇನು ಬೇಕು ಅಂತ ಹೇಳಿ, ನಾನು ಅದನ್ನೆಲ್ಲ ತೆಗೆದುಕೊಡ್ತೀನಿ.
ಅಂಕಲ್, ನಿಮ್ಮ ಹತ್ರ ಮ್ಯಾಗಿ ಇದೆಯಾ?
ಹ್ಞೂ, ಮ್ಯಾಗಿ ಗೀಗಿ ಆ್ಯಪಿ ಎಲ್ಲ ಇದೆ, ನಿನಗೇನು ಕೊಡ್ಲಪ್ಪ?
ಹಾ, 10 ರೂಪಾಯಿ ಮ್ಯಾಗಿ ಎಷ್ಟಕ್ಕೆ ಅಂಕಲ್?
10 ರೂಪಾಯಿ ಮ್ಯಾಗಿನಾ?
ಹ್ಞೂ, ಅದೇ ಅಂಕಲ್.
15 ರೂಪಾಯಿಗೆ ಒಂದಪ್ಪ, ನಿಮಗೆ ಎಷ್ಟು ಕೊಡಲಿ?
ಹೌದಾ ಅಂಕಲ್? ಹಾಗಾದ್ರೆ ನಮ್ಗೆ 5 ಪ್ಯಾಕೆಟ್ ಪ್ಯಾಕ್ ಮಾಡಿ.
ಲೇ ಮುತ್ತ, 15 ರೂಪಾಯಿದು 5 ಮ್ಯಾಗಿ ಪ್ಯಾಕ್ ಮಾಡೋ.
ಅಂಕಲ್, ಅಂಕಲ್, ಮ್ಯಾಗಿ 2 ನಿಮಿಷದೊಳಗೆ ಆಗುತ್ತಲ್ವಾ?
ಡೌಟೇ ಬೇಡಮ್ಮ, ನೀವು ಮನ್ಸು ಮಾಡಿದ್ರೆ ಒಂದೇ ನಿಮಿಷದಲ್ಲಿ ಆಗ್ಬಿಡುತ್ತೆ.
ಹೌದಾ ಅಂಕಲ್? ಅದ್ ಹೇಗೆ ಅಂಕಲ್?
ಗ್ಯಾಸನ್ನ ಫಾಸ್ಟ್ ಮಾಡಿಡೋದು, ಒಂದೇ ಮಿನಿಟಲ್ಲಿ ಆಗ್ಬಿಡುತ್ತೆ.
ಹಾಗಾದ್ರೆ ಅವರೇ ಅದಕ್ಕೆ 1 ಮಿನಿಟ್ ಮ್ಯಾಗಿ ಅಂತ ಇಡ್ಬೇಕಿತ್ತಲ್ಲ, 2 ಮಿನಿಟ್ ಮ್ಯಾಗಿ ಅಂತ ಯಾಕಿಟ್ರು ಅಂಕಲ್?
ನಿಮ್ಮಂಥ ತಲೆ ಹರಟೆ ಮಕ್ಕಳು ಇಂಥ ಪ್ರಶ್ನೆನ ಕೇಳ್ಬಹುದಂತ ಅವ್ರಿಗಾಗ ತಲೆಗೆ ಹೊಳ್ದಿರ್ಲಿಕ್ಕಿಲ್ಲ.
ಏನಾದ್ರೂ ಅಂದ್ರ ಅಂಕಲ್? ಏನೋ ಗೊಣಗೊಣ ಅಂದಂಗಾಯ್ತು.
ಏನೋ ಇಲ್ರಪ್ಪ, ಮತ್ತೇನಾದ್ರೂ ಬೇಕಾ ಅಂತ ಕೇಳಿದೆ.
ಮತ್ತೆ 1 ಕೆಜಿ ಸಕ್ಕರೆಗೆ ಎಷ್ಟು ಅಂಕಲ್?
1 ಕೆಜಿ ಸಕ್ಕರೆನಾ? ನಿಮ್ಗೆ ಅದಕ್ಕೆ 38 ರೂಪಾಯಿ ಕೊಡ್ತೀನಮ್ಮ.
ಏನು, 38 ರೂಪಾಯಿನಾ? ನಾನು ಆ ಅಂಗಡಿಯಲ್ಲಿ ಕೇಳಿದಾಗ ಅವರು ಬರೀ 43 ರೂಪಾಯಿ ಅಂದ್ರು. ಮತ್ ನೀವ್ಯಾಕೆ ಹಿಂಗ್ ಹೇಳ್ತೀರಾ ಅಂಕಲ್?
ಆಯ್ತಪ್ಪ, ಆಯ್ತು ಆಯ್ತು, 43 ರೂಪಾಯಿಗೆ ಕೊಡ್ತೀನಿ, ಆಯ್ತಾ?
ಹಾ, ಹಂಗ್ ಬನ್ನಿ ದಾರಿಗೆ. ಚಿಕ್ಕ ಮಕ್ಕಳು ಅಂತ ಮೋಸ ಮಾಡ್ತೀರಾ? ಮತ್ತೆ ನಿಂಬೆ ಹಣ್ಣು ಒಂದಕ್ಕೆ ಎಷ್ಟು ಅಂಕಲ್?
10 ರೂಪಾಯಿಗೆ ಒಂದು ಕಣಪ್ಪ, ನಿಮಗೆ 20 ರೂಪಾಯಿಗೆ 3 ಮಾಡಿ ಕೊಡ್ತೀನಿ, ತಗೊಳ್ಳಿ.
ಏನು, ನನಗೆ ಲೆಕ್ಕ ಬರಲ್ಲ ಅನ್ಕೊಂಡ್ರಾ? ನಾನು UKG ಓದ್ತಿದ್ದೀನಿ, ಇವಳು ಫಸ್ಟ್ ಸ್ಟ್ಯಾಂಡರ್ಡ್, ಚೆನ್ನಾಗ್ ಲೆಕ್ಕ ಮಾಡೋಕ್ ಬರುತ್ತೆ ನಮ್ಗೆ. 10 ರೂಪಾಯಿ ಒಂದಕ್ಕಂದ್ರೆ 3 ನಿಂಬೆ ಹಣ್ಣಿಗೆ 30 ರೂಪಾಯಿ ಆಯ್ತು. ನಂಗೆ ಮೋಸ ಮಾಡ್ತೀರಾ?
ನೋಡ್ದೇನೆ ಖುಷಿ, ನಮಗ್ ಲೆಕ್ಕ ಮಾಡೋಕ್ ಬಂದ್ರೆ ಇಷ್ಟು ಮೋಸ ಮಾಡ್ತಾರೆ. ಅಯ್ಯೋ ಪಾಪ, ಲೆಕ್ಕನೆ ಬರ್ದಿದ್ರೆ ಇನ್ನೆಷ್ಟು ಮೋಸ ಮಾಡ್ತಿತ್ತು ಈ ಅಂಕಲ್ ಅಲ್ವೇನೆ ಖುಷಿ?
<laughs> ಒಳ್ಳೆ ಬಕ್ರನೇ ಸಿಕ್ತಿವತ್ತು. ಆಯ್ತ್ರಪ್ಪ, ನಿಮ್ಮ ಲೆಕ್ಕದ ಹಾಗೆ 30 ರೂಪಾಯಿಗೆ ಕೊಡ್ತೀನಿ. ಮತ್ತೇನಾದರೂ ಬೇಕೇನಪ್ಪ?
ಹ್ಞೂ ಅಂಕಲ್, ಹ್ಞೂ ಅಂಕಲ್, ಒಂದು ಮೂರು ತೆಂಗಿನ ಹಣ್ಣು ಕೊಡಿ. ಕಾಯಿ ಆದ್ರೆ ತಿನ್ನೋಕೆ ಆಗಲ್ಲ, ಅದಕ್ಕೆ ಹಣ್ಣೆ ಕೊಡಿ ಅಂಕಲ್.
ಸೇಟು, ತೆಂಗಿನ ಹಣ್ಣ ಎಲ್ಲಿಂದ ತರ್ಲಿ ಸೇಟು?
ಏಯ್, ಬಾಯಿ ಮುಚ್ಕೊಂಡು ಮಕ್ಕಳು ಹೇಳ್ತಿರೋದನ್ನೆಲ್ಲ ಪ್ಯಾಕ್ ಮಾಡಲೇ. ತೆಂಗಿನ ಹಣ್ಣಲ್ವೇನಮ್ಮ? ಹಾಂ, ಪ್ಯಾಕ್ ಮಾಡ್ತಾನೆ. ಆಯ್ತೇನಪ್ಪ ಹೇಳಿದ್ದೆಲ್ಲ ಪ್ಯಾಕು?
ಹಾ, ಆಯ್ತು ಸೇಟು.
ಎಲ್ಲ ಪ್ಯಾಕ್ ಆಯ್ತಮ್ಮ. ಈಗ ಪೇಮೆಂಟ್ ಹೇಗೆ ಮಾಡ್ತೀರಾ? ಕ್ಯಾಶ್ ಕೊಡ್ತೀರಾ, ಗೂಗಲ್ ಪೇ ಮಾಡ್ತೀರಾ, ಹೇಗೆ ಮಾಡ್ತೀರಪ್ಪ?
ಏನಂದ್ರಿ ಅಂಕಲ್, ಹಣನೂ ಕೊಡ್ಬೇಕಾ?
ಮತ್ತೆ ಹಣ ಕೊಡೋದು ಬೇಡವೇನಪ್ಪ? ಇವೆಲ್ಲ ಫ್ರೀಯಲ್ಲಿ ಸಿಗುತ್ತೆ ಅಂದ್ಕೊಂಡ್ರಾ?
ಅದೆಲ್ಲ ನಮಗ್ ಗೊತ್ತಿಲ್ಲ ಅಂಕಲ್. ಅಜ್ಜಿ ಹೇಳ್ತು ಅಂಗಡಿಗೆ ಹೋಗಿ ಇದಕ್ಕೆಲ್ಲ ಎಷ್ಟಂತ ಕೇಳ್ಕೊಂಡ್ ಬಾ ಅಂತು, ಅದಕ್ಕೆ ನಾವು ಕೇಳ್ತು ಅಷ್ಟೇ. ಹೋಗ್ತೀವಿ ಅಂಕಲ್, ಟಾಟಾ, ಬಾಯ್ ಬಾಯ್. <laughs> ಅಜ್ಜಿ ತರನೇ ಸಾಮಾನ್ ಶಾಪಿಂಗ್ ಒಳ್ಳೆ ಮಜಾ ಆಯ್ತಲ್ವೇನೋ ಅಪ್ಪು? ನಿಂಗ್ ಸರಿಯಾಗಿ ಗೊತ್ತಾಯ್ತಲ್ಲ ಹೆಂಗ್ ತಗೊಳ್ಬೇಕು ಅಂತ? ನೋಡ್ದ್ಯಾ, ಆ ಅಂಕಲ್ ಬಾಯ್ ಹೆಂಗ್ ಕಳ್ಕೊಬಿಟ್ಟ. ನಡಿ, ಒಳ್ಳೆ ಟೈಮ್ ಪಾಸ್ ಆಯ್ತು. <laughs> ಏನಾಯ್ತು, ಇದೇನಾಯ್ತು?